ಲೋಕಸಭೆಗೆ ಮತ್ತೆ ಮರಳಿ ಬಂದಿದ್ದಾರೆ ಮಹುವಾ ಮೊಯಿತ್ರಾ. ಅವರನ್ನ ಸಂಸತ್ತಿನಿಂದ ಮನೆಗೆ ಕಳಿಸಿದವರನ್ನ ಚುನಾವಣೆಯಲ್ಲಿ ಬಗ್ಗು ಬಡಿದು ಮತ್ತೆ ಹೊಸ ಸಂಸತ್ತಿಗೆ ಹೊಸ ಸದಸ್ಯೆಯಾಗಿ ಮರಳಿದ್ದಾರೆ ಮಹುವಾ. ಈ ಬಾರಿ ಮರಳುವಾಗ ಕೋಮುವಾದ ಹಾಗೂ ಅನ್ಯಾಯಗಳ ವಿರುದ್ಧ ಹೋರಾಡುವ ಛಲವನ್ನ ದುಪ್ಪಟ್ಟು ಮಾಡಿಕೊಂಡು ಬಂದಿದ್ದಾರೆ.
डरिए मत, डरिए मत सर, डरिए मत. You came to my area twice during the campaign, sir. आज तो सुन के जाइए sir. The last time I stood here, sir, the last time I stood here, I was not allowed to speak. The word Manipur nowhere in the speech. Why do we refer to the generic Northeast? It is not Modi ka Parivar, it is N D A, the Nitish Naidu dependent alliance. ये तुम लोगों के नाम जपो में पहले सा आराम नहीं, जबरदस्ती के जय श्री राम में सब कुछ है, पर राम नहीं।
ಸೋಮವಾರ ಅವರು ಸಂಸತ್ತಿನಲ್ಲಿ ಮಾಡಿರುವ ಭಾಷಣ ಇಡೀ ದೇಶದಲ್ಲಿ ಪ್ರತಿಧ್ವನಿಸ್ತಾ ಇದೆ. ದ್ರೌಪದಿಯ ಮಾನವನ್ನು ಕೃಷ್ಣ ಕಾಪಾಡಿದ ಹಾಗೆ ನನ್ನನ್ನು ಕೃಷ್ಣಾನಗರದ ಮತದಾರರು ಕಾಪಾಡಿದ್ದಾರೆ ಅಂತ ಹೇಳಿದ್ದಾರೆ ಮಹುವಾ. ತಾನು ಸಂಸತ್ ಸದಸ್ಯತ್ವವನ್ನು, ಮನೆಯನ್ನು, ಕೊನೆಗೆ ತನ್ನ ಗರ್ಭಕೋಶವನ್ನು ಕಳೆದುಕೊಂಡೆ. ಆದರೆ ಈ ಅವಧಿಯಲ್ಲಿ ಗಳಿಸಿದ್ದು ಇವೆಲ್ಲಕ್ಕಿಂತ ಅಮೂಲ್ಯವಾದದ್ದು ಎಂದಿದ್ದಾರೆ ಈ ಗಟ್ಟಿಗಿತ್ತಿ.
Much like Lord Krishna protected Draupadi, the people of Krishnanagar have protected me. You lost your membership, you lost your house. And by the way, I also lost my uterus due to a surgery. But you know what I gained? I gained what Rahulji said, the freedom from fear. I do not fear you.
Mahua Moitra ಅವರ ಭಾಷಣ ಹಲವು ಕಾರಣಗಳಿಂದ ಬಹಳ ಮಹತ್ವದ್ದು. ಅದನ್ನ ವಿವರವಾಗಿ ಹೇಳ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈ ಕೂಡಲೇ ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನ ಒತ್ತಿಬಿಡಿ. ಮಹುವಾ ಮೊಯಿತ್ರಾಗೆ ಸಾಟಿ ಯಾರು ಅಂತ ಕೇಳಿದ್ರೆ ಅದಕ್ಕುತ್ತರ ಮಹುವಾ ಮೊಯಿತ್ರಾ ಮಾತ್ರ. ಕಳೆದ ಬಾರಿ ಆಕೆ ಸಂಸತ್ತಿಗೆ ಮೊದಲ ಬಾರಿ ಸದಸ್ಯೆ, ಅನನುಭವಿ. ಆಕೆಗೆ ಸಿಗ್ತಾ ಇದ್ದ ಸಮಯವೂ ಕೂಡ ತೀರಾ ಕಡಿಮೆ. ಆದ್ರೆ ಆ ಸೀಮಿತ ಸಮಯದಲ್ಲಿ ಇಡೀ ದೇಶದಲ್ಲಿ ಮನೆ ಮಾತಾಗಿ ಬಿಟ್ರು ಮಹುವಾ ಮೊಯಿತ್ರಾ. ಯಾಕೆಂದ್ರೆ ಅವರಾಗ ಆಡಿದ ಮಾತುಗಳನ್ನ ತೀರಾ ಹಿರಿಯ ಸಂಸದರು ಸಂಸತ್ತಿನ ಹೊರಗೂ ಆಡಲು ಹಿಂಜರಿತಾ ಇದ್ರು. ಅಂತಹ ಗಟ್ಟಿಗಿತ್ತಿ ದಿಟ್ಟೆ ಈ ಮಹುವಾ ಮೊಯಿತ್ರಾ. ಈಗ ಮತ್ತೆ ಜನಾದೇಶ ಪಡೆದು ಸಂಸತ್ತಿಗೆ ಬಂದಿರುವ ಮಹುವಾ ಸಂಸತ್ತಿನಲ್ಲಿ ಆರ್ಭಟಿಸಿದ್ದಾರೆ. ತಮ್ಮನ್ನ ಸಂಸತ್ತಿನಿಂದ ವಜಾಗೊಳಿಸಿದ್ದಲ್ಲಿಂದ ಮರಳಿ ಸಂಸತ್ ಪ್ರವೇಶಿಸಿದವರೆಗೆ ತಮಗಾದ ಅನ್ಯಾಯವನ್ನ ಹೇಳ್ತಲೇ ಬಿಜೆಪಿ ಹೇಗೆ ಅದೇ ಅವಧಿಯಲ್ಲಿ ಎಷ್ಟೆಲ್ಲವನ್ನ ಕಳೆದುಕೊಳ್ಳಬೇಕಾಯಿತು ಎಂಬುದನ್ನ ಬಿಡಿಸಿಟ್ರು. ತಮ್ಮ ಅತ್ಯಂತ ಪ್ರಭಾವಶಾಲಿ ಭಾಷಣದಲ್ಲಿ ಬಿಜೆಪಿಯ ಸುಳ್ಳುಗಳ ಬಗ್ಗೆ, ಬಿಜೆಪಿಯ ದ್ವೇಷದ ಬಗ್ಗೆ, ಚುನಾವಣಾ ಪ್ರಚಾರದುದ್ದಕ್ಕೂ ಮಣಿಪುರದ ವಿಚಾರವನ್ನೇ ಎತ್ತದ ಅವರ ನಿರ್ಲಜ್ಜತನದ ಬಗ್ಗೆ, ಅಲ್ಪಸಂಖ್ಯಾತರ ವಿರುದ್ಧದ ಅದರ ಅಸಹ್ಯಕರ ನಡವಳಿಕೆಯ ಬಗ್ಗೆ ಖಡಕ್ಕಾಗಿ ಮಾತನಾಡಿದರು. ಹೇಗೆ ಬಿಜೆಪಿಯ ಏಕೈಕ ಮುಖ ಮೋದಿ ಪ್ರಚಾರ ಮಾಡಿದಲ್ಲೆಲ್ಲ ಬಿಜೆಪಿ ಸೀಟುಗಳನ್ನ ಕಳೆದುಕೊಂಡಿದೆ ಎಂಬುದನ್ನು ವಿವರಿಸಿದ್ರು. ಹಲವು ಜ್ವಲಂತ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆದರು ಮಹುವಾ. ವಿವಿಧ ವಿವಾದಗಳ ವಿಚಾರದಲ್ಲಿ ಸರ್ಕಾರದ ನಡೆಯನ್ನ ಕಟುವಾಗಿ ಟೀಕಿಸಿದರು. ಇದು ಮೋದಿ ಪರಿವಾರವಲ್ಲ, ಟಿಡಿಪಿ ಮತ್ತು ಜೆಡಿಯು ಸಹಾಯದಿಂದ ನಡೀತಾ ಇರುವ ಅಸ್ಥಿರ ಸರ್ಕಾರ ಅಂತ ಲೇವಡಿ ಮಾಡಿದ್ರು.
It is not Modi ka Parivar, it is N D A, The Nitish Naidu dependent alliance.
ನೀವು ನಿಮ್ಮ ಇಡಿ, ನಿಮ್ಮ ಸಿಬಿಐ ಕೊನೆಯಾಗುವುದನ್ನು ನೋಡುವುದಾಗಿಯೂ ಅವರು ಮೋದಿ ಸರ್ಕಾರದ ವಿಚಾರದಲ್ಲಿ ತೀವ್ರ ಆಕ್ರೋಶದಿಂದ ಹೇಳಿದರು. ಅವರು ತಮ್ಮ ಭಾಷಣದಲ್ಲಿ ಹೇಳಿದ ಒಂದೊಂದು ಸತ್ಯವು ಬಿಜೆಪಿಯ ಪಾಲಿಗೆ ಬೆಂಕಿಯ ಉಂಡೆಗಳಂತೆ ಕಂಡಿದ್ರೆ ಆಶ್ಚರ್ಯವೇನಿಲ್ಲ. ಪಶ್ಚಿಮ ಬಂಗಾಳದ ಕೃಷ್ಣಾನಗರದಿಂದ ಸಂಸದೆಯಾಗಿ ಮರು ಆಯ್ಕೆಯಾಗಿರುವ ಮಹುವಾ ಬಿಜೆಪಿ ವಿರುದ್ಧ ಉದ್ದಕ್ಕೂ ವಾಗ್ದಾಳಿ ನಡೆಸಿದ್ರು. ತಾನು ಸಂಸತ್ ಸದಸ್ಯತ್ವವನ್ನು ಮಾತ್ರ ಕಳೆದುಕೊಳ್ಳಿಲ್ಲ, ಜೊತೆಗೆ ಮನೆಯನ್ನು, ಕೊನೆಗೆ ತನ್ನ ಗರ್ಭಕೋಶವನ್ನು ಕಳೆದುಕೊಂಡೆ ಅಂತ ತಮಗಾದ ಸರ್ಜರಿ ಹಾಗೂ ಸರ್ಕಾರಿ ನಿವಾಸದಿಂದ ತಮ್ಮನ್ನ ಹೊರಕಳಿಸಿದ ಸಂದರ್ಭದ ಬಗ್ಗೆ ನೋವಿನಿಂದಲೇ ನೆನಪಿಸಿಕೊಂಡ್ರು. ಆದರೆ ನಾನು ಭಯಪಡದೇ ಇರುವ ಸ್ವಾತಂತ್ರ್ಯವನ್ನ ಗಳಿಸಿದೆ. ನಾನು ನಿಮಗೆ ಹೆದರುವುದಿಲ್ಲ. ನಾನು ನಾವೆಲ್ಲರೂ ನಿಮ್ಮ ಅಂತ್ಯವನ್ನ ನೋಡ್ತೇವೆ ಅಂತ ಬಿಜೆಪಿ ವಿರುದ್ಧ ಮೊಯಿತ್ರಾ ಗುಡುಗಿದ್ರು. ನಿಮ್ಮ ಇಡಿ, ನಿಮ್ಮ ಸಿಬಿಐ, ನಿಮ್ಮ IT, ನಿಮ್ಮ ಮೀಡಿಯಾ ಯಾವುದು ನಮ್ಮನ್ನ ಹೆದರಿಸಲು ಸಾಧ್ಯವಿಲ್ಲ ಅಂತ ಮೊಯಿತ್ರಾ ಹೇಳಿದ್ರು.
I do not fear you. I will see the end of you. We will see the end of you. Your E D, your C B I, your income tax, your trolls, your media, your bought out judges, nobody can scare us.
ಹಿಂದಿನ ಅಧಿವೇಶನದಲ್ಲಿ ತನ್ನನ್ನ ನಡೆಸಿಕೊಂಡ ರೀತಿಯಲ್ಲಿ ಬಿಜೆಪಿ ಈಗ ಪ್ರತಿಪಕ್ಷಗಳನ್ನ ನಡೆಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಎಚ್ಚರಿಸಿದರು. ಕೆಲವು ದಿನಗಳ ಹಿಂದೆ ಪತ್ರಕರ್ತೆ ಬರ್ಖಾದತ್ ಅವರಿಗೆ ನೀಡಿದ ಸಂದರ್ಶನದಲ್ಲಿಯೂ ಮೊಯಿತ್ರಾ ಎಂಥ ಸಂದರ್ಭದಲ್ಲಿ ತನ್ನ ಮನೆಯನ್ನ ಖಾಲಿ ಮಾಡಿಸಲಾಯಿತು ಎಂಬುದನ್ನು ವಿವರಿಸಿದರು. ಸರ್ಜರಿಗೆ ಒಳಗಾಗಿದ್ದ ಒಂದೇ ವಾರದಲ್ಲಿ ಅವರು ಸರ್ಕಾರಿ ಮನೆ ಖಾಲಿ ಮಾಡಬೇಕಾಗಿ ಬಂದಿತ್ತು. ಇನ್ನೂರು ಪೊಲೀಸರು ಮತ್ತು ಎಲ್ಲ ಬಿಜೆಪಿ ಮೀಡಿಯಾಗಳು ತಾನು ಮನೆ ಖಾಲಿ ಮಾಡುವುದನ್ನು ನೋಡಲು ಕಾದಿದ್ದರ ಬಗ್ಗೆ ಹೇಳಿದ್ರು ಮೊಯಿತ್ರಾ. ಸರ್ಜರಿ ನಂತರದ ಆ ಸಂದರ್ಭದಲ್ಲಿ ತಾವು ಇಡೀ ರಾತ್ರಿ ಹೊರಗೆ ಕಳೆಯಬೇಕಾಗಿ ಬಂದಿದ್ದನ್ನು, ಇಡೀ ರಾತ್ರಿ ನಿಂತೇ ಇದ್ದದನ್ನ ಮೊಯಿತ್ರಾ ವಿವರಿಸಿದ್ರು. ಎರಡು ಸಾವಿರದ ಇಪ್ಪತ್ತ ಮೂರರ ಡಿಸೆಂಬರ್ನಲ್ಲಿ ಮಹುವಾ ಮೊಯಿತ್ರಾ ಅವರನ್ನ ಪ್ರಶ್ನೆಗಾಗಿ ನಗದು ಅಕ್ರಮದಲ್ಲಿ ಭಾಗಿಯಾದ ಆರೋಪದ ಮೇಲೆ ವಜಾಗೊಳಿಸಲಾಗಿತ್ತು. ಸಂಸತ್ತಿನಲ್ಲಿ ಅದಾನಿ ಕಂಪನಿ ಕುರಿತು ಪ್ರಶ್ನೆಗಳನ್ನ ಕೇಳಿದ್ದಕ್ಕೆ ಪ್ರತಿಯಾಗಿ ಉದ್ಯಮಿಯೊಬ್ಬರಿಂದ ಉಡುಗೊರೆ ಮತ್ತು ಹಣ ಸ್ವೀಕರಿಸಿದ್ದಾರೆ ಎಂಬ ಆರೋಪ ಹೊರಿಸಿ ಬಿಜೆಪಿ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದ ಸಂಸದೆಯನ್ನ ಹೊರಹಾಕಲಾಗಿತ್ತು. ಅವರು ಮತ್ತೆ ಸಂಸತ್ತಿಗೆ ಮರಳಿರುವುದೇ ಬಿಜೆಪಿಗೆ ಗಂಟಲೊಳಗಿನ ಬಿಸಿತುಪ್ಪ ಎಂಬಂತಾಗಿದೆ. ಸೋಮವಾರ ಮಹುವಾ ತಮ್ಮ ಭಾಷಣ ಆರಂಭಿಸಿದ್ದೇ ಕಳೆದ ಬಾರಿ ಏನಾಯಿತು ಎಂಬುದನ್ನು ನೆನಪಿಸಿಕೊಳ್ಳುವುದರೊಂದಿಗೆ. ಕಳೆದ ಬಾರಿ ನಾನು ಇಲ್ಲಿ ನಿಂತಾಗ ನನಗೆ ಮಾತನಾಡಲು ಅವಕಾಶ ನೀಡಲಿಲ್ಲ, ಆದ್ರೆ ಒಬ್ಬ ಸಂಸದೆಯ ದನಿಗೆ ಬಿಜೆಪಿ ಭಾರಿ ಬೆಲೆಯನ್ನೇ ತೆರಬೇಕಾಯಿತು ಅಂತ ಹೇಳಿದ್ರು. ಅವರು ನನ್ನನ್ನ ಮೌನವಾಗಿಸಲು ಬಯಸಿದ್ರು, ಆದ್ರೆ ಈ ದೇಶದ ಜನರು ಬಿಜೆಪಿಯ ಅರವತ್ತ ಮೂರು ಸದಸ್ಯರನ್ನ ಶಾಶ್ವತವಾಗಿ ಮೌನವಾಗಿಸಿದ್ರು ಎನ್ನುವಾಗ ಸದನದಲ್ಲಿ ಮಹುವಾ ಮಾತುಗಳಿಗೆ ವಿಪಕ್ಷಗಳ ಅಬ್ಬರದ ಮೆಚ್ಚುಗೆ ವ್ಯಕ್ತವಾಯಿತು. ಸಂಸತ್ತಿನಲ್ಲಿ ಸೆಂಗೋಲಿಟ್ಟದನ್ನ ಖಂಡಿಸಿದ ಅವರು ಅದು ರಾಜಪ್ರಭುತ್ವದ ಸಂಕೇತವಾಗಿದ್ದು ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಸ್ಥಾನವಿಲ್ಲ ಅಂತ ಹೇಳಿದ್ರು.
The Sengol is a, is a uh, symbol of the supreme authority of a monarch. It has no place in the temple of a constitutional democracy.
ಈ ದೇಶದ ಲೋಕತಂತ್ರದಿಂದ ಬಿಜೆಪಿಯ ರಾಜತಂತ್ರ ಕುಗ್ಗಿದೆ ಎಂದು ಅವರು ಜನಾದೇಶದ ಬಗ್ಗೆ ಹೇಳಿದರು. ಮುನ್ನೂರ ಮೂರು ಸೀಟುಗಳು ಇನ್ನೂರ ನಲವತ್ತಕ್ಕೆ ಕುಸಿದಿರುವುದು ಇದೇ ಕಾರಣದಿಂದ ಎಂಬುದು ಬಿಜೆಪಿಗೆ ಇನ್ನೂ ಅರ್ಥವಾಗಿಲ್ಲ ಅಂತ ಹೇಳಿದರು. ಸುಳ್ಳುಗಳಿಂದ ತುಂಬಿದ ಭಾಷಣ ಮಾಡಿಸುವ ಮೂಲಕ ಸರ್ಕಾರ ರಾಷ್ಟ್ರಪತಿ ಭವನಕ್ಕೆ ಅವಮಾನ ಮಾಡಿದೆ ಅಂತ ಮೊಯಿತ್ರಾ ಟೀಕಿಸಿದರು. ದೇಶದ ಜನ ಸ್ಪಷ್ಟ ಬಹುಮತ ನೀಡಿ ಸ್ಥಿರ ಸರ್ಕಾರಕ್ಕೆ ಕಾರಣರಾಗಿದ್ದಾರೆ ಎಂಬ ಭಾಷಣವನ್ನ ರಾಷ್ಟ್ರಪತಿಯಿಂದ ಓದಿಸಲಾಗಿದೆ. ದಯವಿಟ್ಟು ಇಂತಹ ಸುಳ್ಳುಗಳ ಹಳೆಯ ಭಾಷಣವನ್ನೇ ಕತ್ತರಿಸಿ ಅಂಟಿಸುವ ಕೆಲಸ ಮಾಡಬೇಡಿ ಅಂತ ಹೇಳಿದರು. ರಾಷ್ಟ್ರಪತಿ ಭವನಕ್ಕೆ ಮುಜುಗರ ಆಗುವ ಹಾಗೆ ಮಾಡಬೇಡಿ ಅಂತ ಹೇಳಿದರು. ಸರ್ಕಾರ ಸ್ಥಿರವಾಗಿಲ್ಲ ಮತ್ತು ಮಿತ್ರ ಪಕ್ಷಗಳ ಮೇಲೆ ಅವಲಂಬಿತವಾಗಿರುವ ಕಾರಣ ಯಾವುದೇ ಗಳಿಗೆಯಲ್ಲೂ ಪತನವಾಗಬಹುದು ಅಂತ ಹೇಳಿದರು.
The speech that the Honorable President read out, she said, the people of India have elected a stable government with a clear majority. Please do not embarrass the office of the president by using poorly edited cut and paste versions of old speeches.
Modi ನೇತೃತ್ವದ ಬಿಜೆಪಿಯನ್ನ ಕಟುವಾಗಿ ಟೀಕಿಸಿದ ಮೊಯಿತ್ರಾ, ಚುನಾವಣೆಯಲ್ಲಿ ಬಿಜೆಪಿ ಇನ್ನೂರ ನಲವತ್ತು ಸ್ಥಾನಗಳನ್ನ ಮಾತ್ರ ಗಳಿಸಿದ್ದು ಬಹುಮತಕ್ಕಿಂತ ಭಾರಿ ಹಿಂದೆ ಇರುವುದರ ಬಗ್ಗೆ ಹೇಳಿದರು. ಬಿಜೆಪಿ ಅಲ್ಪಸಂಖ್ಯಾತರ ಬಗ್ಗೆ ಹರಿಹಾಯುವುದರ ಬಗ್ಗೆ ಹೇಳಿದ ಅವರು, ಬಿಜೆಪಿಯೇ ಇವತ್ತು ಅಲ್ಪಸಂಖ್ಯಾತವಾಗಿದೆ ಅಂತ ಲೇವಡಿ ಮಾಡಿದರು.
That today the majority needed no microscope to turn the B J P into a minority. जहां जहां भी majority है वहीं आप ही minority बन गए।
ಮಣಿಪುರ ವಿಷಯದ ಬಗ್ಗೆ ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ ಎಂದು ಆರೋಪಿಸಿದ ಅವರು, ಪ್ರಧಾನಿ ಚುನಾವಣಾ ಪ್ರಚಾರದ ವೇಳೆ ಯಾಕೆ ಮಣಿಪುರ ಎಂಬ ಶಬ್ದವೇ ಅವರ ಮಾತಿನಲ್ಲಿ ಬರಲಿಲ್ಲ ಅಂತ ಪ್ರಶ್ನಿಸಿದರು. ಮುಸ್ಲಿಂ, ಮುಲ್ಲಾ, ಮದ್ರಸಾ, ಮೊಘಲ್, ಮಟನ್, ಮಚ್ಲಿ, ಮುಜ್ರಾ, ಮಂಗಲಸೂತ್ರ ಎಂತೆಲ್ಲ ಹೇಳಿದರು, ಆದರೆ ಮಣಿಪುರದ ಬಗ್ಗೆ ಹೇಳಲೇ ಇಲ್ಲ ಅಂತ ವಿಷಾದ ವ್ಯಕ್ತಪಡಿಸಿದರು. ಮಣಿಪುರ ಸಂಘರ್ಷದ ನೋವನ್ನ ನೆನೆಯುತ್ತಾ ಬೀದಿಯಲ್ಲಿ ನೆತ್ತರು ಚೆಲ್ಲಿರುವುದನ್ನ ಬಂದು ನೋಡಿ ಎಂಬ ಸಾಲು ಇರುವ ಕವಿ ಪ್ಯಾಬ್ಲೋ ನೆರೂಡನ ಕವಿತೆಯನ್ನು ಉಲ್ಲೇಖಿಸಿದರು.
Musalman, Mulla, Madrasa, Mughal, mutton, machli, mujra, Mangalsutra, but not once did they mention Manipur. I stand here for my brothers and sisters of Manipur, and I quote the revolutionary poet Pablo Neruda. One morning the bonfires leapt out of the earth. One morning the bonfires leapt out of the earth, devouring human beings. And from then on the fire. From then on blood. Come, see the blood on the streets. Come, see the blood in the streets. Please go to Manipur, see the blood in the streets.
ಬಿಜೆಪಿಯಲ್ಲಿ ಮಹಿಳಾ ಸಂಸದರ ಸಂಖ್ಯೆ ಕುಸಿದಿರುವುದರ ಬಗ್ಗೆ ಹೇಳಿದ ಅವರು, ಮಹಿಳಾ ಮೀಸಲಾತಿ ಮಸೂದೆ ತಂದಿರುವ ಬಿಜೆಪಿಗೆ ನಾಚಿಕೆಯಾಗಬೇಕು ಅಂತ ಟೀಕಿಸಿದರು. ನಾರಿ ಶಕ್ತಿಗೆ ಬಿಜೆಪಿ ಹೆದರ್ತಾ ಇದೆ ಅಂತ ಹೇಳಿದ್ರು. ನಿಮಗೆ ಮಹಿಳೆಯರ ಬೆಂಬಲ ಬೇಕು, ಆದ್ರೆ ಅವರು ಇಲ್ಲಿ ಬರುವುದು ನಿಮಗೆ ಬೇಡವಾಗಿದೆ. ಹದಿನೇಳನೇ ಲೋಕಸಭೆಯಲ್ಲಿ ಎಪ್ಪತ್ತ ಎಂಟು ಮಹಿಳಾ ಸಂಸದರಿದ್ದರು, ಅಂದ್ರೆ ಹದಿನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್. ಈ ಬಾರಿ ಕೇವಲ ಎಪ್ಪತ್ತೆರಡು ಮಹಿಳಾ ಸಂಸದರಿದ್ದಾರೆ, ಹನ್ನೆರಡು ಪಾಯಿಂಟ್ ಐದು ಶೇಕಡಕ್ಕೆ ಇಳಿದಿದೆ ಅಂತ ಅವರು ಹೇಳಿದರು.
Firstly, you conveniently delayed reservation for women in parliament because you actually fear women. You fear Nari Shakti. You want their support, but you certainly don't want us here. The seventeenth Lok Sabha had seventy-eight women, fourteen point three percent. The eighteenth Lok Sabha, this Lok Sabha has only seventy-four women, four women less than last time, only thirteen point six percent. The ruling party, the B J P, had called a special session to bring in the women's reservation bill. They have got a shameful thirty women M Ps out of two forty, only twelve and a half percent.
ಕಾಶ್ಮೀರದ ಚುನಾವಣೆಯನ್ನೇ ಎದುರಿಸಲು ಬಿಜೆಪಿ ಹೋಗದೇ ಇದ್ದುದರ ಬಗ್ಗೆಯೂ ಮಹುವಾ ಮಾತನಾಡಿದರು. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದತಿ ನಿಮ್ಮ ದೊಡ್ಡ ಸಾಧನೆಯಾಗಿದ್ದೇ ಆಗಿದ್ರೆ ಯಾಕೆ ಅದರ ಆಧಾರದ ಮೇಲೆ ನಿಮಗೆ ಮತ ಕೇಳಲು ಆಗ್ಲಿಲ್ಲ ಅಂತ ಪ್ರಶ್ನಿಸಿದರು. ಬಲಿಷ್ಠರನ್ನೇ ಎದುರು ಹಾಕಿಕೊಳ್ಳುವ ಮಹುವಾ ಈ ಬಾರಿ ಚುನಾವಣಾ ಆಯೋಗದ ಮೇಲೆ ನೇರ ಪ್ರಹಾರ ಮಾಡಿದ್ರು. ಚುನಾವಣಾ ಆಯೋಗವು ಪಕ್ಷಪಾತ ಮಾಡ್ತಾ ಇದೆ ಅಂತ ನೇರವಾಗಿ ಆರೋಪಿಸಿದ್ರು ಮಹುವಾ. ಚುನಾವಣಾ ಪ್ರಚಾರದ ವೇಳೆ ಬಳಸಲಾದ ಭಾಷೆ ಅಸಹ್ಯಕರವಾಗಿತ್ತು ಎಂಬುದರ ಬಗ್ಗೆ ಮೊಯಿತ್ರಾ ಕಿಡಿಕಾರಿದ್ರು. ಚುನಾವಣೆ ವೇಳೆ ವಿಪಕ್ಷಗಳನ್ನ ಮಣಿಸಲು ಬಿಜೆಪಿ ಮಾಡಿದ ಪ್ರಯತ್ನಗಳ ವಿಚಾರದಲ್ಲಿ ಚುನಾವಣಾ ಆಯೋಗ ಕುರುಡಾಗಿತ್ತು ಅಂತ ಟೀಕಿಸಿದರು.
By the ruling party, by the Honorable Prime Minister with his hate-filled speeches and his divisive religion-based rhetoric. This country has been ashamed and disgusted by the language used against minorities during this campaign. This election will go down in history where an eager and compliant election commission turned a blind eye and a deaf ear against the excesses of the ruling party when the M C C was in effect.
ಒಂದು ಲಕ್ಷ ಎಂಟು ಸಾವಿರ ಕೋಟಿ ಹಣವನ್ನ ಮುಂಬೈ ಅಹಮದಾಬಾದ್ ಬುಲೆಟ್ ಟ್ರೈನ್ ಒಂದಕ್ಕಾಗಿಯೇ ವ್ಯಯಿಸುವುದನ್ನ ಪ್ರಸ್ತಾಪಿಸಿದ ಅವರು ಅದೊಂದು ಕ್ರೂರವಾದ ಜೋಕ್ ಅಂತ ಹೇಳಿದ್ರು. ಇಡೀ ದೇಶದ ರೈಲ್ವೆ ಜಾಲಕ್ಕೆ ಕವಚ್ ಸುರಕ್ಷತಾ ವ್ಯವಸ್ಥೆ ಅಳವಡಿಸಲು ಬೇಕಾದದ್ದು ಕೇವಲ ಅರವತ್ತ ಮೂರು ಸಾವಿರ ಕೋಟಿ ಮಾತ್ರ. ಅದನ್ನು ಮಾಡದೆ ಬರೀ ಒಂದು ಲೈನ್ಗೆ ಒಂದು ಲಕ್ಷ ಕೋಟಿ ಖರ್ಚು ಮಾಡುವ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ನೇರವಾಗಿ ಕೇಳಿದ್ರು ಮಹುವಾ.
A basic high-speed rail network costs two hundred crores per kilometer. The Indian Railways is touting the Kavach anti-collision system. It's an automatic train protection system as the cheapest in the world, says fifty lakhs per kilometers is the cost. The total rail tracks in India is roughly about hundred twenty-six thousand kilometers. So the cost of covering all of India with Kavach is going to be sixty-three thousand crores. All of India's Kavach costs sixty-three thousand and one single Ahmedabad Mumbai bullet train costs one lakh eight thousand. Please look at the numbers.
Pragati Maidan ಸುರಂಗದೊಳಕ್ಕೆ ನೀರು ತುಂಬಿರುವುದನ್ನ, ಅಟಲ್ ಸೇತು ಸಂಪರ್ಕ ಮಾರ್ಗ ಬಿರುಕು ಬಿಟ್ಟಿರುವುದನ್ನ, ರಾಮ ಮಂದಿರ ಸೋರ್ತಾ ಇರುವುದನ್ನ ಪ್ರಸ್ತಾಪಿಸಿದ ಅವರು ಇವೆಲ್ಲವೂ ಮೂಲಸೌಕರ್ಯ ವ್ಯವಸ್ಥೆಯನ್ನ ಎಷ್ಟು ಕಳಪೆ ಮಟ್ಟದಲ್ಲಿ ರೂಪಿಸಲಾಗ್ತಾ ಇದೆ ಎಂಬುದಕ್ಕೆ ಸ್ಪಷ್ಟ ನಿದರ್ಶನ ಅಂತ ಹೇಳಿದ್ರು.
First in Jabalpur, then in Delhi, then in Rajkot. Newly constructed airports have canopies falling down, killing people. The newly constructed Rampath in Ayodhya has had three cave-ins in the last week. The Pragati Maidan tunnel is flooded. The Atal Setu has developed cracks. The Ram Temple's roof is leaking. This is exactly what happens when infrastructure is poorly planned and rushed in order for photo opportunities by the Supreme Leader.
ತನ್ನನ್ನು ಪರಮಾತ್ಮ ಕಳಿಸಿದ್ದಾನೆ ಎಂದು ಮೋದಿ ಹೇಳಿಕೊಂಡಿದ್ದರ ಬಗ್ಗೆಯೂ ವ್ಯಂಗ್ಯವಾಡಿದ ಅವರು ಈ ಅಹಂಕಾರವನ್ನೇ ಜನರು ದಂಡಿಸಿದ್ದಾರೆ ಅಂತ ಹೇಳಿದರು.
The cult of the Supreme Leader, the non-biological leader born of the Paramatma, who stood in this house and proclaimed, Ab ke baar char so paar, and ek akela kitno pe bhari pada.
Modi ಪ್ರಚಾರ ಮಾಡಿದ್ದ ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರ, ಪಂಜಾಬ್, ರಾಜಸ್ಥಾನಗಳಲ್ಲಿ ಬಿಜೆಪಿ ಸೀಟುಗಳನ್ನ ಕಳೆದುಕೊಂಡಿದ್ದನ್ನ ಒತ್ತಿ ಹೇಳಿದರು. ಯುಪಿ, ಬಂಗಾಳ, ಮಹಾರಾಷ್ಟ್ರಗಳ ನೂರ ಎಪ್ಪತ್ತು ಸೀಟುಗಳು ಅಂದ್ರೆ ಒಟ್ಟು ಲೋಕಸಭಾ ಸ್ಥಾನಗಳ ಮೂರನೇ ಒಂದರಷ್ಟು ಸೀಟುಗಳಲ್ಲಿ ಬಿಜೆಪಿ ಗೆದ್ದದ್ದು ಐವತ್ನಾಲ್ಕು ಸೀಟುಗಳನ್ನ ಮಾತ್ರ ಅಂತ ಹೇಳಿದ್ರು. ಈಗ ಇರುವುದು ಮೋದಿ ಪರಿವಾರವಲ್ಲ, ಇದು ನಿತೀಶ್ ನಾಯ್ಡು ಡಿಪೆಂಡೆಂಟ್ ಅಲಯನ್ಸ್ ಅಂತ ಲೇವಡಿ ಮಾಡಿದ್ರು. ಬಿಜೆಪಿಯ ರಾಮ ಭಜನೆಯಲ್ಲಿ ರಾಮ ಇಲ್ಲ, ಇತರರ ಮೇಲೆ ಒತ್ತಡ ಹಾಕುವ ಜೈ ಶ್ರೀರಾಮ್ ಘೋಷಣೆಯಲ್ಲಿ ಕೂಡ ರಾಮ ಇಲ್ಲ ಅಂತ ಹೇಳಿದ್ರು.
ये तुम लोगों के नाम जपों में पहले सा आराम नहीं, ये तुम लोगों के नाम जपों में पहले सा आराम नहीं, जबरदस्ती के जय श्री राम में सब कुछ है पर राम नहीं।
जबरदस्ती के जय श्री राम में सब कुछ है पर राम नहीं।
ಸುಳ್ಳು ದ್ವೇಷ ಹರಡುವ ಮಡಿಲ ಮೀಡಿಯಾಗಳ ಬಗ್ಗೆಯೂ ಮೊಯಿತ್ರಾ ಟೀಕಿಸಿದರು. ಮೀಡಿಯಾ ಪೂರ್ತಿಯಾಗಿ ವಿಶ್ವಾಸವನ್ನ ಕಳೆದುಕೊಂಡಿದೆ ಅಂತ ಹೇಳಿದರು. ಮಹುವಾ ತಮ್ಮ ಭಾಷಣದಲ್ಲಿ ಬಿಜೆಪಿಯ ಕಾಪಟ್ಯವನ್ನ ಪ್ರತಿ ಸಾಲಿನಲ್ಲೂ ಬಯಲಿಗೆಳೆದರು. ಯಾವ ನಾಯಕನೂ ಇಲ್ಲವೆನ್ನಲಿಕ್ಕಾಗದ ರೀತಿಯಲ್ಲಿ ಬಿಜೆಪಿಯ ಒಂದೊಂದು ಹಳ್ಳವನ್ನು ತೋರಿಸಿ ಅದೇ ಹಳ್ಳದಲ್ಲಿ ಬಿಜೆಪಿಯನ್ನ ಬೀಳಿಸುವ ರೀತಿಯಲ್ಲಿದ್ದವು ಅವರ ಮಾತುಗಳು. ಮಹುವಾರನ್ನ ಲೋಕಸಭೆಯಿಂದ ಹೊರಕ್ಕೆ ಕಳಿಸಿದ್ದವರಿಗೆ, ಅವರನ್ನ ಏಕಾಂಗಿಯಾಗಿಸಿದೆವು ಎಂದುಕೊಂಡಿದ್ದವರಿಗೆ, ಅವರ ರಾಜಕೀಯ ಭವಿಷ್ಯವನ್ನೇ ಮುಗಿಸಿಬಿಟ್ಟೆವು ಎಂದು ಸಂಭ್ರಮಿಸಿದ್ದವರಿಗೆ ಬೆಂಕಿಯ ಉಂಡೆಗಳಂತೆ ಹೋಗಿ ಬಡಿದಿರುತ್ತವೆ ನಿನ್ನೆಯ ಆಕೆಯ ಭಾಷಣದ ಪ್ರತಿ ಸಾಲುಗಳು. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಮರೆತು ದುಶ್ಯಾಸನಂತೆ ನಡೆದುಕೊಂಡವರ ನಡುವೆ ಕೃಷ್ಣಾನಗರದ ಜನರು ತಮ್ಮನ್ನ ಕೃಷ್ಣನಂತೆ ಕೈ ಹಿಡಿದು ಕಾಪಾಡಿದ್ದಾರೆ ಅಂತ ಮಹುವಾ ನೆನಪಿಸಿಕೊಂಡಿದ್ದಾರೆ. ಲೋಕತಂತ್ರದ ಅಸಲಿ ತಾಕತ್ತು ಅದು. ಮತ್ತು ಮಹುವಾ ಮೊಯಿತ್ರಾ ಸಂಸತ್ತಿಗೆ ಮರಳಿರುವುದು ಅಂತಹ ಜನಪ್ರಭುತ್ವದ ಶಕ್ತಿಯ ಸಂಕೇತ. ಸೆಂಗೋಲ್ ಹಿಡಿದು ತಾನೇ ರಾಜ ಎಂದು ಭ್ರಮಿಸಿದ್ದವರನ್ನ ಜನಪ್ರಭುತ್ವದ ಶಕ್ತಿಯ ಆ ಸಂಕೇತ ಅಲ್ಲಾಡಿಸಿ ಬೆದರಿಸದೆ ಬಿಡಲಾರದು. ಇಂತಹ ಮಹತ್ವಪೂರ್ಣ ಮತ್ತು ಯಾರು ಹೇಳದ ವಿಚಾರದ ವಿಡಿಯೋಗಳಿಗಾಗಿ ನಮ್ಮ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಒತ್ತಿಬಿಡಿ. ಧನ್ಯವಾದ.